ಪಾರ್ವತಿ, ನೋಡಿದೇನೆ ನಿನ್ನ ಗಂಡನ ಈ ಸ್ಥಿತಿ.
ಛೇ, ಈ ಮುದುಕನ ಸೇವೆ ಎಷ್ಟು ದಿವಸ ಅಂತ ನಾನು ಮಾಡಬೇಕು? ದೇವ್ರೇ, ಇವತ್ತು ಈ ಈ ಪರಿಹಾರ ಏನಾದರೂ ಒಂದು ಮಾಡಲೇಬೇಕು.
ಸಾಗರಿ, ಏನ್ ಮಾಡ್ತಾ ಇದ್ದೀಯಾ? ಅಪ್ಪನಿಗೆ ಊಟ ಮಾಡಿಸೋದಿಲ್ವಾ?
ಊಟ ಮಾಡಿಸ್ಬೇಕ್ರಿ, ಇನ್ನೂ ಮಾಡಿಸಿಲ್ಲ.
ಅಪ್ಪ
ಇವತ್ತು ನಿಮ್ಮ ಅಪ್ಪನಿಗೆ ಕೊನೆ ಊಟ ಮಾಡಿಸ್ಬೇಕು.
ಸರಿ, ಏನ್ ಹೇಳ್ತಾ ಇದ್ದಾಳೆ ಇವಳು? ಒಂದು ಅರ್ಥ ಆಗ್ತಾ ಇಲ್ಲ. ಹೋಗಿ ಊಟ ತಗೊಂಬರ. ಅಪ್ಪ, ನೀವಾದ್ರೂ ಹೇಳ್ಬೇಕಲ್ವಾ ಹಸುವಾಗಿದೆ ಅಂತ. ಇರಿ ಅಪ್ಪ, ಊಟ ತರ್ತಾರೆ, ಊಟ ಮಾಡು ಆಯ್ತಾ?
ಅಪ್ಪ,
ಹಾ ಸಾಗರಿ, ಅಪ್ಪನಿಗೆ ಊಟ ಮಾಡು.
ಇವತ್ ನೀವೇ ಮಾಡಿಸ್ರಿ.
ಏನು ನಾನಾ? ಸರಿ ಕೊಡಿಲಿ. ಅಪ್ಪ ಅಪ್ಪ ಸ್ವಲ್ಪ ಊಟ ಮಾಡಿಯಪ್ಪ ಸ್ವಲ್ಪ.
ತಿನ್ಸು ತಿನ್ಸು, ನಿಮ್ಮಪ್ಪನಿಗೆ ಚೆನ್ನಾಗಿ ತಿನ್ಸು. ಇವತ್ತು ಆ ಊಟನೇ ಕೊನೆಯಾಗ್ಬೇಕು.
ಅಪ್ಪ ಲಘುರಪ್ಪ. ಅಪ್ಪ ಅಪ್ಪ ಇರಿ ಅಪ್ಪ, ಇರಿ, ನೀರ್ ತರ್ತೀನಿ ಅಪ್ಪ. ಅಪ್ಪ ಸ್ವಲ್ಪ ನೀರು ಕುಡಿಯಪ್ಪ, ಊಟ ಮಾಡಿಯಪ್ಪ. ಅಪ್ಪ ಏನಾಯ್ತಪ್ಪ?
ಹೊಟ್ಟೆ ಒಳಗೆ ಏನೋ ಆಗ್ತಾ ಇದೆ ಕಣೋ.
ಅಪ್ಪ ಸ್ವಲ್ಪ ಅಪ್ಪ ಸ್ವಲ್ಪ ನೀರು ಕುಡಿಯಪ್ಪ, ಏನಾಗುದಿಲ್ಲ, ಹುಷಾರಪ್ಪ, ಉಗುರಪ್ಪ.
ನೀರು ನೀರು.
ರಕ್ತ. ಅಪ್ಪ ಅಪ್ಪ ಏನಾಯ್ತಪ್ಪ? ಏ ಸಾಗರಿ, ಅಪ್ಪ ಊಟ ಮಾಡಿದ ತಕ್ಷಣವೇ ಅವ್ರ ಬಾಯಿಂದ ರಕ್ತ ಬರ್ತಿದೆ ಕಣೆ. ಏಯ್ ಏನಾಯ್ತಪ್ಪ? ಅಪ್ಪ
ರಕ್ತ ಬಂತ?
ಅಪ್ಪ
ವಿಷ ಕುಡಿದ್ಮೇಲೆ ರಕ್ತ ಬರ್ದೆ ಬಾಯ್.
ಏನ್ ಹೇಳ್ತಾ ಇದ್ದೀಯಾ? ಅಪ್ಪ ವಿಷ ಕುಡಿದಿದ್ದಾರ?
ಅದೇನ್ ಸಾಧ್ಯ ಸಾಧ್ಯ ಸಾಗರಿ?
ನಾನೇ ನನ್ನ ಕೈಯಾರೆ ಊಟದಲ್ಲಿ ವಿಷ ಹಾಕಿದೆ.
ಏನು, ನೀನು ಅಪ್ಪನಿಗೆ ಊಟದಲ್ಲಿ ವಿಷ ಹಾಕಿದ್ಯಾ? ಏ, ಏನ್ ಮಾತಾಡ್ತಾ ಇದೀಯ ನೀನು? ಅಪ್ಪ, ಇವತ್ತೇನೇ ಆದ್ರೂ ನಿಮ್ಮನ್ ಮಾತ್ರ ನಾನು ಸಾಯೋಕ್ ಬಿಡೋದಿಲ್ಲಪ್ಪ. ಇರಿಯಪ್ಪ. ಅಪ್ಪ ಯಾಕಪ್ಪ? ಅಪ್ಪ ಏನಾಯ್ತಪ್ಪ?
ನನ್ನನ್ನು ಸಾಯ್ಬೇಕು ಅಂತ
ಏಯ್
ನಾನು
ಅಪ್ಪ
ಹಾಕಿರುವಾಗ
ಅಪ್ಪ
ನಾನು
ಅಪ್ಪ ಅಪ್ಪ ಅಪ್ಪ, ನಿಮ್ಗೆ ಏನಾಗಲ್ಲಪ್ಪ.
ಏನ್ ಬೇಡ ಮಗ, ಬೇಡ ಬೇಡ.
ಅಪ್ಪ ಅಪ್ಪ ಏನಾಗಲ್ಲ ಅಪ್ಪ. ಅಪ್ಪ ಮಾತಾಡಪ್ಪ. ಅಪ್ಪ ಅಪ್ಪ ಮಾತಾಡಪ್ಪ. ಅಪ್ಪ ಅಯ್ಯೋ, ಏಯ್ ಏಯ್, ಅಪ್ಪನಿಗೆ ಊಟದಲ್ಲಿ ವಿಷ ಹಾಕಿ ಎಂತ ತಪ್ಪು ಮಾಡ್ಬಿಟ್ಟೆ ನೀನು. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಡೆ, ಸುಮ್ಮನೆ ಬಿಡೋದಿಲ್ಲ.
ರೀ, ನಿಮಗೇನಾದ್ರೂ ಹುಚ್ಚ ಹಿಡ್ದಿದೇನೋ? ನಿಮ್ಮಪ್ಪ ಒಬ್ಬ ಪೀಡೆ ಅಂತ ಹೇಳ್ತಾ ಇದ್ರಿ, ಈಗ ನನಗೆ ಬುದ್ಧಿ ಹೇಳ್ತಾ ಇದ್ರೇನೋ? ನಿಮಗೇನೋ ಹುಚ್ಚ ಹಿಡ್ದಿದೆ.
ಏಯ್, ಏನೇ ಮಾತಾಡ್ತಿದ್ದೀಯ ನೀನು? ಅವತ್ತು ಅಪ್ಪ ಮನೆಯಲ್ಲಿ ಇದ್ದಿದ್ರೆ ನನ್ನಿಂದ ಚೆನ್ನಾಗಿ ಆರೈಕೆ ಮಾಡೋಕ್ಕಾಗಲ್ಲ ಅಂತಾನೆ ಅವರನ್ನ ಅವರನ್ನ ವೃದ್ಧಾಶ್ರಮಕ್ಕೆ ಸೇರಿಸ ಹೇಳಿ ಮಗ ನಾನಾಗಿರ್ಬೋದು ಕಣೆ. ಆದ್ರೆ ನನ್ನ ಸ್ವಾರ್ಥಕ್ಕಾಗಿ ಈ ಜನ್ಮ ಕೊಟ್ಟ ತಂದೆಯನ್ನ ವಿಷ ಹಾಕಿ ಕೊಂದು ಬಿಡುವಷ್ಟು ಪಾಪಿ ನಾನಾಗಿಲ್ಲ ಕಣೆ, ನಾನಾಗಿರ್ಲಿಲ್ಲ. ಅಪ್ಪ ಅಪ್ಪ ಮಾತಾಡಪ್ಪ.
ಯಾಕ್ರಿ ಹಾಗೆ ಮಾಡ್ತೀರಿ?
ಅಪ್ಪ ಅಪ್ಪ ಅಣ್ಣ, ನಾನ್ ಡ್ರೆಸ್ ಅಲ್ಲಿ ಬಂದು ನಿಮ್ಗೆ ಸರ್ಪ್ರೈಸ್ ಕೊಡೋಣ ಅಂತ ಅಷ್ಟೊತ್ತಿಂದ ಕೂಗ್ತಾ ಇದ್ರು, ಸುಮ್ನೆ ಇದೆಯಲ್ಲ ಅಣ್ಣ. ಅಣ್ಣ ಅಣ್ಣ ಅಣ್ಣ, ಯಾಕಣ್ಣ ಯಾಕಣ್ಣ ಕಣ್ಣಲ್ಲಿ ನೀರು? ಅಪ್ಪನಿಗೆ ಏನಾಯ್ತಣ್ಣ?
ಅಪ್ಪ
ಅಪ್ಪ ಅಣ್ಣ, ಅಪ್ಪ ಏನಾಯ್ತಪ್ಪ? ಏನಾಯ್ತಪ್ಪ ನಿನಗೆ?
ಅಣ್ಣ, ಅಪ್ಪನಿಗೆ ಏನಾಯ್ತಣ್ಣ?
ಅಪ್ಪ ನಮ್ಮನ್ನ ಬಿಟ್ಟು ದೂರ ಹೊರಟೋಗ್ಬಿಟ್ರು ಕಣೋ, ದೂರ ಹೊರಟೋಗ್ಬಿಟ್ರು.
ಇಲ್ಲ ಇಲ್ಲ, ಅಪ್ಪ ನಮ್ಮನ್ನ ಬಿಟ್ಟು ಹೋಗೋಕೆ ಸಾಧ್ಯನೇ ಇಲ್ಲ.
ಕಣೋ ಪ್ರೀತಮ್,
ನೀನ್ ಸುಳ್ಳು ಹೇಳ್ತಿದ್ಯಣ್ಣ. ಅಣ್ಣ, ನೀನ್ ಸುಳ್ಳು ಹೇಳ್ತಾ ಇದ್ದೀಯ. ಅಪ್ಪ ಎದ್ದೇಳಪ್ಪ, ನೋಡಪ್ಪ, ನಿಮಗ ನೀವು ಆಸೆಪಟ್ಟಾಗೆ ಸೇನೆಗೆ ಸೇರ್ಕೊಂಡಿದ್ದೀರಪ್ಪ. ಎದ್ದೇಳಪ್ಪ, ಅಪ್ಪ ಎದ್ದೇಳಪ್ಪ. ನನ್ನ ಮಕ್ಕಳ ನಿಮಗ ಫಸ್ಟ್ ಫಸ್ಟ್ ತೆಗೆದಿರಪ್ಪ. ಎದ್ದೇಳಪ್ಪ. ಅಣ್ಣ ಅಣ್ಣ ಏ ಅಣ್ಣ, ನೀನಾದ್ರೂ ನೀನಾದ್ರೂ ಅಪ್ಪನಿಗೆ ಎದ್ದೇಳ ಅಂತ ಹೇಳಣ್ಣ, ಹೇಳಣ್ಣ.
ನನ್ನನ್ನ ಕ್ಷಮಿಸ್ಬಿಡು. ನಾನೇ ನಾನೇ ಈ ಕೈಯಾರೆ ವಿಷ ಹಾಕಿ ಅಪ್ಪನನ್ನ ವಿಷ ಹಾಕಿ ಊಟ ಮಾಡಿಸ್ಬಿಟ್ಟೆ ಕಣೋ, ಊಟ ಮಾಡಿಸ್ಬಿಟ್ಟೆ.
ಅಣ್ಣ, ಏನ್ ಹೇಳ್ತಿದ್ಯಾ ಅಣ್ಣ ನೀನು?
ನಿಜ
ನಿನ್ ಕೈಯಾರೆ ನಿನ್ ಕೈಯಾರೆ ವಿಷ ಹಾಕಿದ ಊಟನ ಅಪ್ಪನಿಗೆ ತಿನ್ಸ್ಬಿಟ್ಯಾ? ಏ ಏ ಜನ್ಮಕ್ಕಿತ್ತು
ಪ್ರೀತಮ್.
ಅಪ್ಪ ಮಗನಾಗಿ ಅಪ್ಪನಿಗೆ ವಿಷ ಹಾಕಿ ಸಾಯಿಸೋಕೆ ಮನ್ಸಾದ್ರೂ ಹೇಗೋ ಬಂತು ಅಣ್ಣ ನಿನಗೆ, ಮನ್ಸಾದ್ರೂ ಹೇಗೋ ಬಂತು.
ಅಯ್ಯೋ ದೇವ್ರೇ.
ನಾವು ಚಿಕ್ಕರಿದ್ದಾಗ ನಮ್ಮಮ್ಮ ತಿರ್ಕೊಂಡಾಗ ಕೂಲಿ ನಾಲಿ ಮಾಡ್ಕೊಂಡು ಒಂದಿನಾನು ಒಂದಿನಾನು ಅಮ್ಮನ ನೆನಪು ಬರ್ದಿರೋ ನೋಡ್ಕೊಂಡು ಅಪ್ಪನಿಗೆ ವಿಷ ಹಾಕಿ ಸಾಯಿಸ್ಬಿಟ್ಟಲ್ಲ, ವಿಷ ಹಾಕಿ ಸಾಯಿಸ್ಬಿಟ್ಟಲ್ಲ ಪಾಪಿ.
ಹೌದು ಹೌದು ಕಣೋ, ನಾನು ಪಾಪಿನೇ, ನಾನು ಪಾಪಿನೇ ಕಣೋ, ಪಾಪಿನೇ. ನಾನೊಬ್ಬನೇ ಅಲ್ಲ, ಈ ಪ್ರಪಂಚದಲ್ಲಿ ಹೆಂಡತಿ ಮಾತು ಕೇಳಿ ವೃದ್ಧಾಶ್ರಮಕ್ಕೆ ಸೇರಿಸೋ ಪ್ರತಿಯೊಬ್ಬ ಮಕ್ಕಳು ಪಾಪಿನೇ ಕಣೋ, ಪಾಪಿನೇ. ಅವತ್ತು ಆವತ್ತು ಅಪ್ಪನಿಗೆ ಪಾರ್ಶ್ವವಾಯು ಬಡ್ದಾಗ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅನ್ನೋ ಬದಲು ಆಸ್ತಿ ಪತ್ರಕ್ಕೆ ಹೆಬ್ಬೆಟ್ಟು ಒತ್ತಿಸ್ಕೊಳ್ಳಿ ಎಂದಾಗಲೇ ನಾನದನ್ನ ಅರ್ಥ ಮಾಡ್ಕೊಂಡು ಇವಳನ್ನ ಇವಳನ್ನ ನನ್ನ ಹಿಡಿತದಲ್ಲಿ ಇಟ್ಕೊಂಡ್ರೆ ಇವತ್ತು ಇವತ್ತು ಅಪ್ಪನಿಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಕಣೋ, ಬರ್ತಿರ್ಲಿಲ್ಲ. ಏಯ್ ಏಯ್ ಪ್ರೀತಮ್, ಅಪ್ಪನಿಗೆ ವಿಷ ಹಾಕಿದ ಊಟ ತಿನ್ನಿಸಿದ್ದೇನು ನಿಜ ಕಣೋ, ಆದ್ರೆ ಆದ್ರೆ ಇಲ್ಲಿ ನೋಡೋ, ಇಲ್ಲಿ ನೋಡೋ, ಇವಳು ನಿಂತಿದ್ದಾಳಲ್ಲ, ಇವಳೇ ಕಣೋ ಅಪ್ಪನೇ ವಿಷ ಹಾಕಿದ ಊಟ ನನ್ನ ಕೈಯಾರೆ ತಿನ್ಸೋಕ್ ಮಾಡ್ಬಿಟ್ರು ಕಣೋ.
ಈ ಚಾಂಡಲಿಲ್ಲ ಅಪ್ಪನ ವಿಷ ಊಟದಲ್ಲಿ ವಿಷ ಹಾಕ್ದವಳು. ಏ, ನಮ್ಮಪ್ಪ ನಿನಗೆ ಏನೇ ಮಾಡಿದ್ದ, ಏನ್ ತೊಂದ್ರೆ ಕೊಟ್ಟಿದ್ದೆ ಅಂತ ಅವ್ರಿಗೆ ಊಟದಲ್ಲಿ ವಿಷ ಹಾಕಿ ಸಾಯಿಸ್ಬಿಟ್ಟೆ. ಇಲ್ಲ, ನಾನು ಸುಮ್ಮನೆ ಬಿಡಲ್ಲ, ನಾನು ಸುಮ್ಮನೆ ಬಿಡಲ್ಲ.
ಏನ್ ಮಾಡ್ತಿದ್ದೀರಾ? ಬಿಡ್ರಿ ಅವಳ. ನೋಡ್ರಿ, ನಿಮ್ ತಂದೆನ ಇವಳೇ ವಿಷ ಹಾಕಿ ಸಾಯಿಸಿದಾಳಂತ ಸೂರಜ್ ಅವರು ಮೆಸೇಜ್ ಮಾಡಿ ತಿಳಿಸಿದ್ರು. ಅದಕ್ಕೆ ನಾನು ಇವಳನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಇವಳು ಈ ನೀಚಂತು ಸೂರಜ್ ಅವರ ಮದುವೆ ಹೋಗಿಂತ ಮುಂಚೆ ಮಾಡ್ತಿದ್ದ ಕೆಲಸ ಏನು ಅಂತ ಗೊತ್ತಾ?
ಏನ್ ಕೆಲಸ ಸರ್?
ಇವಳು ಆ ಭಗವಾನ್ ಬಾದ್ಶಾ ಮತ್ತು ನರಸಿಂಹ ಜೊತೆ ಸೇರಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಕಿಡ್ನಾಪ್ ಮಾಡಿ ಅವರಿಗೆ ಸರಾಯಿ ಕುಡಿಸಿ ಜ್ಞಾನ ತಪ್ಪುವಂತೆ ಮಾಡಿ ಮೈಗೆ ಹುಷಾರಿಲ್ಲ, ಅದಾಗಿದೆ ಇದಾಗಿದೆ ಅಂತ ಏನೇನೋ ಸುಳ್ಕತೆ ಕಟ್ಟಿ ಜನರ ಸಿಂಪತಿ ಗಿಟ್ಟಿಸ್ಕೊಂಡು ಭಿಕ್ಷುಕಳ ವೇಷದಲ್ಲಿ ಭಿಕ್ಷೆ ಬೇಡುತ್ತಾ ಹಣ ಮಾಡೋ ದಂಧೆಗಿಳಿದಿದ್ಲು. ಇವಳನ್ನ ಬಂಧಿಸ್ಲು. ನಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವತ್ತೋ ಇವಳ ಬೆನ್ನ ಹತ್ತಿತ್ತು. ಇವತ್ತು ಸೂರಜ್ ಅವರು ನೀಡಿದ ಮೆಸೇಜ್ ನಿಂದ ಕನ್ಫರ್ಮ್ ಕೂಡ ಆಯ್ತು. ಎಸೆ, ಈ ಮಾಯಾಂಗಿನ ಅರೆಸ್ಟ್ ಮಾಡಿ ಎಳ್ಕೊಂಡು ಹೋಗಿ. Okay sir.
Mister Suraj, ನನಗೆ ಗೊತ್ತಿಲ್ಲದ ಹಾಗೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ಯಾ? ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನನ್ನ ಮೇಲೆ ತಪ್ಪು ಹಾಕ್ತಾ ಇದ್ಯಾ? ಇರ್ಲಿ, ನಾನಿನ್ ನೋಡ್ಕೊತೀನಿ.
ಹೋಗೆ. ನಡಿಯಮ್ಮ. ಮಿಸ್ಟರ್ ಸೂರಜ್, ಪ್ರೀತಮ್ ಅವರೇ, ನಿಮ್ ತಂದೆಯವ್ರದ್ದು ಕೊಲೆ ಆಗಿರೋದ್ರಿಂದ post mortem is very important.
Preetham, ಈಗ ಆಸ್ಪತ್ರೆಗೆ ಕರ್ಕೊಂಡು ಪೋಸ್ಟ್ ಮಾರ್ಟಮ್ ಬೇಡ, ಬಾರೋ ಪ್ರೀತಮ್, ಪ್ಲೀಸ್ ಸಮಾಧಾನ,
ನಾನ್ ನಾನ್ ಬರಲ್ಲ ಅಣ್ಣ, ನಾನ್ ಅಪ್ಪನ್ ಬಿಟ್ಟು ಎಲ್ಲೂ ಬರಲ್ಲ, ನಾನ್ ಬರಲ್ಲ, ನಾನ್ ಬಿಡಲ್ಲ ಅಣ್ಣ.
ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳೋ ಪ್ರೀತಮ್, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳೋ ದೇವ್ರೇ. ಪ್ರೀತಮ್, ಯಾಕೋ ಪ್ರೀತಮ್,
ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ ದನಿ ಕೇಳದೆ ಮಂಡಿ ಊರಿ ಮರುಗುತ್ತಿರೋ ಮನದ ನೋವು ಮನ ಮುಟ್ಟದೆ ಕೈಯ ಮುಗಿವೇನ ಹೇಗಾದರೂ ನನ್ನ ಜೊತೆಯೇ ಇರು.
ಬಾರೋ ಪ್ರೀತಮ್, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳೋ ಪ್ಲೀಸ್. ಅಪ್ಪ ನಮ್ಮನ್ನ ಬಿಟ್ಟೋಗಿರ್ಬೋದು, ಆದ್ರೆ ಅವ್ರು ನಮ್ ಜೊತೆಲಿ ಇರ್ತಾರೆ.
ಬಿಟ್ಟ ಬೇಡ ನನ್ನ, ಬಿಟ್ಟ ಬೇಡ, ಬಿಟ್ಟ ಬೇಡ ನನ್ನ, ಬಿಟ್ಟ ಬೇಡ. ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ ದನಿ ಕೇಳದೆ.